ಇನ್ನೊಂದು ಪ್ರಕರಣದಲ್ಲಿ ನಮಗೆ ಅವರು ಬೇಕು, ಹಾಗಾಗಿ ನಾವು ಕರ್ಕೊಂಡು ಹೋಗ್ತೇವೆ, ಕರ್ಕೊಂಡು ಹೋಗದೆ ನಾವು ಹೋಗುದಿಲ್ಲ ಅಂತ ಹೇಳುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಸುಪ್ರೀಂ ಕೋರ್ಟಿನ ನಿರ್ದೇಶನಗಳ ಪ್ರಕಾರ ಯಾವುದೇ 7 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಆಗುವಂತಹ ಅಪರಾಧಗಳಲ್ಲಿ ನೋಟಿಸು ಕೊಟ್ಟು ಉತ್ತರ ಕೊಡಲಿಕ್ಕೆ ಅವಕಾಶ ಕೊಡದೆ ಯಾವುದೇ ಆರೋಪಿಯನ್ನು ಬಂಧಿಸುವ ಹಾಗಿಲ್ಲ ಅಥವಾ ವಶಕ್ಕೆ ಪಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಅವರಿಗೆ ನೋಟಿಸ್ ಕೊಟ್ಟು ವಿವರಣೆ ಕೊಡಲಿಕ್ಕೆ ಅವಕಾಶ ಕೊಡಬೇಕು. ಆದರೆ ಇದರ ಹಿಂದೆ ಇವತ್ತು ಯಾವುದು ಒತ್ತಡಗಳಿದ್ದಾವೆ ಅಂತ ಹೇಳುವಂಥದ್ದು ಎಲ್ರಿಗೂ ಗೊತ್ತಿದೆ. ಈ ಒತ್ತಡಗಳಿಗೆ ಒಳಗಾಗಿ ಇಲಾಖೆ ಕಾನೂನಿನ ಎಲ್ಲ ನಿಯಮಗಳನ್ನು ಮೀರಿ, ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನಗಳನ್ನು ಮೀರಿ ನಮ್ಮ ಶಾಸಕರನ್ನು ಬಂಧಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ನಾವೆಲ್ಲರೂ ಕಾನೂನಿಗೆ ಗೌರವವನ್ನು ಕೊಡುವವರು, ಆದರೆ ಕಾನೂನನ್ನು ಮೀರಿ ಇಲಾಖೆಗಳೇ ನಡೆಯುತ್ತಾ ಅಂತಾಗುವಾಗ ನಮಗೂ ನೋವಾಗ್ತದೆ. ಆದರೂ ನಾವು ಯಾವುದೇ ಗೊಂದಲಗಳನ್ನು ಸೃಷ್ಟಿ ಮಾಡುವುದಿಲ್ಲ. ಹಾಗಾಗಿ ನಾವು ನೇರವಾಗಿ ಅವರಿಗೆ ಹೇಳಿದ್ದೇವೆ, ನೀವು ಈ ಮಾಹಿತಿಯನ್ನು ಅವರಿಗೆ ಕೊಟ್ಟಿದ್ದೇವೆ, ಈ ಮಾಹಿತಿ ಕೊಟ್ಟ ನಂತರವೂ ನೀವು ಬಂಧಿಸ್ತೀರಿ ಅಂತಾದರೆ ಬಂಧಿಸುವುದಕ್ಕೆ ನಮ್ಮ ಆಕ್ಷೇಪ ಇಲ್ಲ. ಆದರೆ ಬಂಧಿಸುವುದಕ್ಕೊಂದು ಪ್ರೊಸೀಜರ್ ಇದೆ. ದಸ್ತಗಿರಿ ಮಾಡುವಾಗ ಒಂದು ವಾರಂಟ್ ತಯಾರು ಮಾಡೋದು, ಇದು ದಸ್ತಗಿರಿಯ ಒಂದು ವಾರಂಟ್ ತಯಾರು ಮಾಡೋದು ಅಂತ ಇದೆ. ಇಂಥ ಸ್ಥಳದಲ್ಲಿ ಇಷ್ಟು ಹೊತ್ತಿಗೆ ನಾವು ಇಂಥ ಆರೋಪಿಯನ್ನು ಬಂಧಿಸಿದ್ದೇವೆ ಅಂತ. ಅದು ಹೇಳುವಾಗ ನಾವು ಠಾಣೆಯಲ್ಲಿ ಮಾಡ್ತೇವೆ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಠಾಣೆಗೆ ಅವರಾಗಿ ಬಂದಿದ್ದಾರೆ, ನಾವು ಹಿಡಿಯಲಿಲ್ಲ, ಬಂದಿದ್ದೇವೆ, ಅಲ್ಲಿ ಬಂದಿದ್ರು, ಅಲ್ಲಿ ನಾವು ಅವರನ್ನು ಅಗತ್ಯ ಇದೆ ಅಂತ ಬಂಧಿಸಿದ್ದು ಅಂತ ಹೇಳುವ ಕಾರಣಕ್ಕೆ ಯಾವುದಕ್ಕೂ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರು ಮಾಡಲಿಕ್ಕೆ ಅಂತ ಹೇಳುವಂಥ ಕಾರಣಕ್ಕೆ ಅಲ್ಲಿ ಉಪಯೋಗ ಮಾಡ್ತಾರೆ. ಹಾಗಾಗಿ ನಾವು ಸ್ಪಷ್ಟ ಹೇಳಿದ್ದೇವೆ, ದಯವಿಟ್ಟು ಬಂಧಿಸುವುದಕ್ಕೆ ನಮ್ಮ ಆಕ್ಷೇಪ ಇಲ್ಲ, ನಾವು ಕಾನೂನಿಗೆ ತಲೆಬಾಗುತ್ತೇವೆ. ಆದರೆ ಬಂಧನದ ಪ್ರೊಸೀಜರ್ ಏನಿದೆ, ಆ ನಿಯಮಾವಳಿಗಳು ಏನಿದ್ದಾವೆ, ಅದನ್ನು ಯಾವ ಸ್ಥಳದಲ್ಲಿ ಎಷ್ಟು ಹೊತ್ತಿಗೆ ಬಂಧಿಸಿದ್ದೇವೆ ಅಂತ ಹೇಳೋದನ್ನು ಬರೆದು ಕೊಡಬೇಕು ಮತ್ತು ಆ ಮಾಹಿತಿಯನ್ನು ಸಂಬಂಧಪಟ್ಟವರಿಗೆ ಕೊಡಬೇಕು ಅಂತ ಇದೆ ಕಾನೂನು. ಅದು ಅವರಿಗೆ ಆ ನಿಯಮಗಳು ಗೊತ್ತಿದೆ. ಆ ನಿಯಮಗಳನ್ನು ಪೂರೈಸಿ ಅವರನ್ನು ಬಂಧಿಸಿ ಕರ್ಕೊಂಡು ಹೋಗೋದಕ್ಕೆ ನಮ್ಮದು ಆಕ್ಷೇಪ ಇಲ್ಲ. ನಾವು ಉಳಿದದ್ದನ್ನು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇವೆ ಅಂತ ಹೇಳುವಂಥ ರೀತಿಯಿಂದ ಸೇರಿದ್ದಾರೆ ಅಷ್ಟೇ ಹೊರತು ಯಾವುದೇ ಗೊಂದಲಗಳನ್ನು ಮಾಡಲಿಕ್ಕೆ, ಗಲಾಟೆ ಮಾಡುವ ಉದ್ದೇಶದಲ್ಲ. ಅವರು ಸಾಮಾನ್ಯ ಕಾರ್ಯಕರ್ತರ ಮನಸ್ಸಿನಲ್ಲಿ ಯಾವ ಸ್ಥಾನವನ್ನು ಸಂಪಾದಿಸಿದ್ದಾರೆ ಅಂತ ಹೇಳುವಂಥದ್ದು ಇದರಿಂದ ಗೊತ್ತಾಗ್ತದೆ. ಅವರು ಎಲ್ಲದಕ್ಕೂ ಸಿದ್ಧರಿದ್ದಾರೆ. ಕಾನೂನಿನ ಪ್ರಕಾರ ಬಂಧನ ಮಾಡೋದಿದ್ರೆ ಅವರು ಬಂಧನಕ್ಕೂ ಸಿದ್ಧರಾಗಿದ್ದಾರೆ. ಎಲ್ಲ ವಿಚಾರಗಳಿಗೂ ಅವರಿಂದ ಯಾವ ಆಕ್ಷೇಪಗಳು ಇಲ್ಲ, ಅಡ್ಡಿಯೂ ಇಲ್ಲ. ಒತ್ತಾಯ ಅದು ಅವರ ಮನಸ್ಸಿನ ಭಾವನೆಗಳು. ಕಾನೂನು ಪ್ರಕಾರ ಅವರು ಏನು ಮಾಡ್ತಾರ ಮಾಡಲಿ. ಅವರು ಕಾನೂನು ಪ್ರಕಾರ ಮಾಡುವ ಹಾಗಿಲ್ಲ ಅಂತ ಹೇಳುವಂಥದ್ದು ನಮಗೆ ಗೊತ್ತಿದೆ. ಇವತ್ತು ಇಲ್ಲಿ ಬಂಧನ ಮಾಡುವ ಹಾಗಿಲ್ಲ ಅವರು. ಆದರೆ ಮಾಡುವುದಿದ್ರೆ, ಕಾನೂನು ಮೀರಿ ಮಾಡೋದಿದ್ರೆ ನಮ್ಮ ಆಕ್ಷೇಪ ಇಲ್ಲ. ಯಾಕಂದ್ರೆ ಮತ್ತೆ ಇನ್ನೊಂದು ಕೇಸನ್ನು ಸೃಷ್ಟಿ ಮಾಡ್ತಾರೆ ಅವರು. ಇಲ್ಲಿ ಗಲಾಟೆ ಮಾಡಿದ್ರು, ಮತ್ತೊಂದು ನಾಳೆ ಪೊಲೀಸರ ಮೇಲೆ ಕೈ ಹಾಕಿದ್ರು ಅಂತ ಹೇಳುವ ಸೆಕ್ಷನು ಬೀಳಬಹುದು. ಯಾಕಂದ್ರೆ ಅಷ್ಟು ಒತ್ತಡ ಇದೆ ಅಂತ ಹೇಳುವಂಥದ್ದು ನಮಗೆಲ್ಲ ಗೊತ್ತಿದೆ. ಅವರು ಯಾವುದಕ್ಕೆ ಅಂತ ಸ್ಪಷ್ಟ ಮಾಹಿತಿ ಕೊಡ್ತಾ ಇಲ್ಲ. ಪೊಲೀಸ್ ಠಾಣೆಗೆ ನುಗ್ಗಿದ್ದಾರೆ, ಅಲ್ಲಿ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿ ಮಾಡಿದ್ದಾರೆ ಅಂತ ಹೇಳುವ ಆರೋಪದಲ್ಲಿ 12 ಗಂಟೆಯ ಒಳಗೆ ಠಾಣೆಗೆ ಹಾಜರಾಗಿ ವಿವರಣೆ ಕೊಡಿ ಅಂತ ಅವರು ನೋಟಿಸ್ ಕೊಟ್ಟಿದ್ದಾರೆ. ಇವತ್ತು ಬೆಳಗ್ಗೆ ಕೊಟ್ಟಿದ್ದು 9 ಗಂಟೆಗೆ, 10 ಗಂಟೆಗೆ, ರಾತ್ರಿ 9 ಗಂಟೆವರೆಗೆ ಸಮಯ ಇದೆ. ಅವರು ಇಲ್ಲಿ ಅವರನ್ನು ಕಾದುಕೊಂಡು ಕೂತುಕೊಂಡು ಇಲ್ಲಿಯೇ ಕೂತುಕೊಳ್ಳುವಾಗಿಲ್ಲ, ಅದನ್ನು ನಾವು ಕೊಟ್ಟವರು ಹೋಗಬೇಕಿತ್ತು. ಇನ್ನೊಂದು ಇದೆ ಅಂತ ಅವರು ಹೇಳ್ತಾರೆ, ಅದರ ಮಾಹಿತಿಗಳು ಸರಿಯಾಗಿ ಇಲ್ಲ. ಮೊನ್ನೆ ಪ್ರತಿಭಟನೆ ಮಾಡಿದ್ದಕ್ಕೆ ಒಂದು ಕೇಸ್ ಮಾಡಿದ್ದೇವೆ ಹೇಳ್ತಾರೆ. ಯಾರ ಮೇಲೆ ಮಾಡಿದ್ದಾರೆ ಯಾವುದು ಗೊತ್ತಿಲ್ಲ.
ಒಬ್ಬ ನ್ಯಾಯವಾದಿಯಾಗಿ ನಾನು ಕಾನೂನಿನ ಅಂಶಗಳನ್ನು ಹೇಳ್ಬೋದು. ಪಕ್ಷದ ಕಾರ್ಯಕರ್ತನಾಗಿ ಎಲ್ರಿಗೂ ಗೊತ್ತಿದೆ ಯಾವ ಕಾರಣಕ್ಕೆ ಈ ಒಂದು ಘಟನೆ ನಡೀತಾ ಇದೆ, ಯಾಕೆ ದ್ವೇಷ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಹೇಳೋದು ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಿದೆ. ಪ್ರತಿಯೊಬ್ಬ ಬಿಜೆಪಿ ಸಪೋರ್ಟರಿಗೆ ಮಾತ್ರ ಅಲ್ಲ, ಈವನ್ ಕಾಂಗ್ರೆಸ್ ಅಥವಾ ಬೇರೆ ಪಕ್ಷಗಳನ್ನು ಬೆಂಬಲಿಸುವಂತಹ ಪ್ರತಿಯೊಬ್ಬನಿಗೂ ಗೊತ್ತಿದೆ. ಹರೀಶ್ ಪೂಂಜರ ಬೆಳವಣಿಗೆಯನ್ನು ತಡೆಯುವ ದೃಷ್ಟಿಯಲ್ಲಿ ಮತ್ತು ಅವರ ಜೊತೆಗಿರುವ ಕಾರ್ಯಕರ್ತರನ್ನು ಬೆದರಿಸಿ ಬಾಯಿ ಮುಚ್ಚಿಸುವಂತಹ ಪ್ರಯತ್ನ ಇದರ ಇದೆ, ಆ ಷಡ್ಯಂತ್ರ ಇದೆ ಅಂತ ಹೇಳುವಂಥದ್ದು ಸ್ಪಷ್ಟ. ಯಾವುದೋ ಪ್ರತಿಭಟನೆಗಳಿಗೆ ಕ್ರಮ ತಗೊಳ್ಳುವಂತಹದ್ದು ಅವರ ಕರ್ತವ್ಯ ಆಗಿತ್ತು, ಎಲ್ಲ ಪ್ರತಿಭಟನೆಗಳಿಗೆ. ಇದು ಸೆಲೆಕ್ಟಿವ್ ಆಕ್ಷನ್ಗಳನ್ನು ಯಾಕೆ ತಗೊಳ್ತೀರಿ? ಕಾಂಗ್ರೆಸ್ಸಿನವರು ಮಾಡಿದರೆ, ಕಮ್ಯುನಿಸ್ಟಿನವರು ಮಾಡಿದರೆ ಕೇಸ್ ಮಾಡುವುದಿಲ್ಲ. ಬಿಜೆಪಿ ಅಥವಾ ಶಾಸಕರ ಜೊತೆಗೆ ಯಾರಾದರೂ ಪ್ರತಿಭಟನೆ ಮಾಡಿದರೆ ಅವರ ಮೇಲೆ ಕ್ರಮ ತಗೊಳ್ಳಿಕ್ಕೆ ನೀವು ಯಾಕೆ ಇಷ್ಟು ಆಸಕ್ತಿ ವಹಿಸ್ತಾ ಇದ್ದೀರಿ? ಇದರ ಹಿಂದೆ ಇರುವಂತಹ ಕಾಣದ ಕೈಗಳ ಪ್ರಭಾವ ಯಾವುದು ಅಂತ ಹೇಳುವಂತಹದ್ದು ತಮ್ಮ ಗಮನಕ್ಕೆ ಇಲ್ಲೊಂದು ಫೋಟೋ ಇದೆ. ಇತ್ತೀಚೆಗೆ ಒಂದು 2-3 ದಿನಗಳ ಹಿಂದೆ ಇರಬೇಕಿದು ನಡೆದಂತಹ ಪ್ರತಿಭಟನೆ. ಕಾಂಗ್ರೆಸ್ಸಿನ ಕಮ್ಯುನಿಸ್ಟಿನ ನಾಯಕರುಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಯಾವುದೇ ಚುನಾವಣಾ ನೀತಿ ಸಂಹಿತೆ ಅವರಿಗೆ ಅಡ್ಡಿ ಬರಲಿಲ್ಲ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.